ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಭಾರತದಲ್ಲಿ ಸಹಜವಾಗಿ ಈಗ ಸ್ವಲ್ಪ ದಿನಗಳಿಂದ ಆತಂಕದ ವಾತಾವರಣ ಇದೆ. ಕಾರಣ, ಜನರ ಮನಸ್ಸಿನಿಂದ ಈ ಪೆಹಲ್ಗಾಮ್ನ ಉಗ್ರರ ದಾಳಿ ಮಾಸೋಕು ಮುನ್ನವೇ ಅದು ಮಾಸಿತ್ತು ಒಂದ್ ಹಂತಕ್ಕೆ. ಕಾರಣ, ಆಪರೇಷನ್ ಸಿಂಧೂರದ ಮೂಲಕ ನಮ್ಮ ಭಾರತೀಯ ಸೇನೆ ದಿಟ್ಟ ಉತ್ತರ ಕೊಟ್ಟಿದೆ ಅನ್ನುವಂತಹ ಸಮಾಧಾನ ನಮ್ಮಲ್ಲಿತ್ತು. ಬಟ್ ಆ ರೀತಿ ಸಮಾಧಾನ ಪಡುವ ಹೊತ್ತಿಗೆ ದೆಹಲಿಯಲ್ಲೇ ಮತ್ತೊಂದು ಉಗ್ರರು ಬ್ಲಾಸ್ಟ್ ಮಾಡೋ ಮೂಲಕ ಒನ್ಸ್ ಅಗೇನ್ ಅಲ್ಲೂ ಕೂಡ ಅಮಾಯಕರ ಜೀವವನ್ನ ಬಲಿ ಪಡೆದುಕೊಂಡಿದ್ದಾರೆ. ಇದ್ರ ಜಾಡನ್ನ ಬೆನ್ನು ಹತ್ತಿ ಹೊರಟಂತಹ ನಮಗೂ ನಿಮಗೂ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಭಾರತದಲ್ಲಿ ಈಗ ಹೊಸದೊಂದು ರೀತಿಯ ಭಯೋತ್ಪಾದಕ ಚಟುವಟಿಕೆಗಳು ನಡೀತಾ ಇದೆ. ಅದು ಕೂಡ ವೈಟ್ ಕಾಲರ್ ಉಗ್ರರ ಚಟುವಟಿಕೆಗಳು ಅನ್ನುವಂತಹ ವಿಚಾರಗಳು ಬೆಳಕಿಗೆ ಬಂತು. ಕಾರಣ, ವೈದ್ಯರೇ ಈ ಭಯೋತ್ಪಾದಕ ಚಟುವಟಿಕೆಯಲ್ಲಿ ಭಾಗಿಯಾಗ್ತಿದ್ದಾರೆ ಅನ್ನುವಂತಹ ವಿಪರ್ಯಾಸದ ಸಂಗತಿ ಈಗ ಬೆಳಕಿಗೆ ಬಂದಿದೆ. ಅದಕ್ಕೊಂದು ಯೂನಿವರ್ಸಿಟಿ ಕೂಡ ಇದೆ. ಅಲ್ಲೇ ದೇಶದಲ್ಲಿ ವಿಧ್ವಂಸಕ ಕೃತ್ಯಗಳನ್ನ ಎಸ್ಕೋದ್ ಹೇಗೆ ಅನ್ನೋದನ್ನ ಟ್ರೈನಿಂಗ್ ಪಡೆದುಕೊಂಡೇ ಅಲ್ಲಿಂದ ವೈದ್ಯರು ಆಚೆ ಬರ್ತಿದ್ದಾರೆ ಅನ್ನುವಂತ ಆಘಾತಕಾರಿ ವಿಚಾರ ಇತ್ತೀಚೆಗೆ ನಮಗೆಲ್ಲ ಗೊತ್ತಾಗಿದೆ. ಬಟ್ ಈಗ ಇದ್ರ ಬೆನ್ನಿಗೆ ನಮಗೂ ನಿಮ್ಗೂ ಕಾಡ್ತಾ ಇದ್ದಿದ್ದು ಇಲ್ಲಿ ಗುಪ್ತಚರ ಇಲಾಖೆ ಫೇಲ್ಯೂರ್ ಆಯ್ತಾ, ಭದ್ರತೆಯ ವೈಫಲ್ಯತೆ ಬಗ್ಗೆ ನಾವು ಪ್ರಶ್ನೆ ಮಾಡ್ತಾ ಇದೀವಿ. ಭದ್ರತೆ ಅನ್ನುವಂತಹ ವಿಚಾರಗಳು ಬಂದಾಗ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ಕೆಲಸ ಮಾಡ್ತಾ ಇರೋದು ಅಜಿತ್ ದೋವಲ್. ಉಗ್ರರ ಪಾಲಿಗೆ ಸಿಂಹ ಸ್ವಪ್ನ ಅಂತ ಕೂಡ ಇವ್ರನ್ನ ಕರೀತಾರೆ. ಬಟ್ ಈಗ ಅಜಿತ್ ದೋವಲ್ ಅವರಿಗೆ ಇನ್ನಿಲ್ಲದ ಒಬ್ಬ ಉಗ್ರ ಕಾಡ್ತಾನೆ ಇದ್ದಾನಂತೆ. ಹಾಗಾದ್ರೆ ಆ ಉಗ್ರ ಯಾರು, ಆ ಉಗ್ರ ಸಂಘಟನೆ ಯಾವುದು, ಅಜಿತ್ ದೋವಲ್ ಅವ್ರಿಗೆ ಇಷ್ಟರ ಮಟ್ಟಿಗೆ ಟೆನ್ಷನ್ ತಂದಿಟ್ಟಿರುವಂತಹ ಆ ಉಗ್ರ ಸಂಘಟನೆ, ಆ ಉಗ್ರ ಯಾರು ಅನ್ನೋದ್ರ ಬಗ್ಗೆ ಇವತ್ತಿನ ಎಪಿಸೋಡ್ ಅಲ್ಲಿ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಕೊನೆ ತನಕ ವಿಡಿಯೋನ ಮಿಸ್ ಮಾಡದೆ ನೋಡಿ. ಬಹುಶಃ ಇದೊಂದು ವಿಚಾರ ಇಲ್ಲದೆ ಹೋಗಿದ್ರೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್, ನಾವೇನ್ ಜೇಮ್ಸ್ ಬಾಂಡ್ ಅಂತ ಕರಿತೀವಿ, ಅವರನ್ನ ಹೆಮ್ಮೆಯಿಂದ ಕೊಂಗಾ ಕೊಂಡಾಡ್ತೀವಿ ಕೂಡ. ಬಟ್ ಅವರಿಗೆ ಇನ್ನಿಲ್ಲದಂತಹ ಒಂದು ಚಿಂತೆ ಕಾಡ್ತಾ ಇದೆ. ಯಾವ್ದೋ ಒಂದು ಉಗ್ರ ಸಂಘಟನೆ ಬಹಳ ಕಿರುಕುಳ ಕೊಡ್ತಾ ಇದೆ, ಯಾವ್ದೋ ಒಬ್ಬ ಉಗ್ರ ಅಜಿತ್ ದೋವಲ್ ಅವರ ನಿದ್ದೆ ಕೆಡಿಸಿದ್ದಾನೆ ಅಂತ ಅಂದ್ರೆ ನೀವೆಲ್ಲ ನಂಬ್ತೀರಾ? ನಂಬ್ಲೇಬೇಕು. ಹಂಗಾದ್ರೆ ಆ ಉಗ್ರ ಸಂಘಟನೆ ಯಾವುದು, ಆ ಉಗ್ರ ಯಾವ್ದು, ಯಾರು, ಇಷ್ಟೆಲ್ಲ ಸಮಸ್ಯೆಯನ್ನ ತಂದೊಡ್ತಾ ಇರುವಂತಹ ಅವನ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಯಾಕೆ ಆಗ್ತಾ ಇಲ್ಲ, ಅದನ್ನ ಈಗ ನಾವು ಗಮನಿಸ್ತಾ ಹೋಗೋಣ. ಭಾರತದ ಜೇಮ್ಸ್ ಬಾಂಡ್ ಹಾಗೂ ಕಳೆದ ಹನ್ನೊಂದು ವರ್ಷಗಳಿಂದ ಭಾರತದ ಭದ್ರತಾ ಸಲಹೆಗಾರರಾಗಿರುವ ಅಜಿತ್ ದೋವಲ್ಗೆ ದೇಶದಲ್ಲೇ ಒಳ್ಳೆ ಹೆಸರಿದೆ. ಪ್ರತಿಯೊಬ್ಬರಿಗೂ ಕೂಡ ಅವ್ರ ಬಗ್ಗೆ ಗೊತ್ತಿದೆ. ಅವರು ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾದ ಬಳಿಕ ತೆಗೆದುಕೊಂಡಂತಹ ನಿರ್ಧಾರಗಳು ನಿಜಕ್ಕೂ ಭಾರತದಲ್ಲಿ ಉಗ್ರವಾದಕ್ಕೆ ದೊಡ್ಡ ಕಡಿವಾಣ ಕೂಡ ಬಿದ್ದಿದೆ ಅನ್ನುವಂತಹ ವಿಚಾರಗಳು ಚರ್ಚೆಗೆ ಬರುತ್ತೆ. ರಾಜಕೀಯ ಪಕ್ಕಕ್ಕಿಟ್ಟು ನೋಡಿದ್ರೆ ನೀವು ಜನಸಾಮಾನ್ಯರಾದಿಯಾಗಿ ಆ ನೀವು ಒಂದಷ್ಟು ಯೋಜನೆಗಳನ್ನ ಮಾಡಿದಾಗ ಅವರ ಹಿಸ್ಟ್ರಿಯನ್ನ ಕೆದಕಿದಾಗ ಖಂಡಿತ ಹೌದು, ಅಜಿತ್ ದೋವಲ್ ಅವರು ಉಗ್ರವಾದವನ್ನ ಅದಕ್ಕೆ ಕಡಿವಾಣ ಹಾಕೋ ನಿಟ್ಟಿನಲ್ಲಿ ಅವರು ತೆಗೆದುಕೊಂಡಿರುವಂತಹ ಕ್ರಮಗಳು ಜೊತೆಗೆ ಅವ್ರು ತೆಗೆದುಕೊಂಡಿರುವಂತಹ ಸ್ಟ್ಯಾಂಡ್ ಉತ್ತಮವಾಗಿದೆ ಅನ್ನುವಂತಹ ಚರ್ಚೆಗಳು, ಪ್ರಶಂಸೆಗಳೇ ಜನಸಾಮಾನ್ಯರಿಂದ ಕೇಳೋದಕ್ಕೆ ಸಿಗುತ್ತೆ. ಬಟ್ ರಾಷ್ಟ್ರ ನೀವು ಪಕ್ಷವಾಗಿ ನೋಡಿದ್ರೆ ಅಥವಾ ಯಾವ್ದೋ ಒಂದು ವಿರೋಧ ಪಕ್ಷವನ್ನ ನೀವು ಪ್ರಶ್ನೆ ಮಾಡಿದ್ರೆ ಖಂಡಿತ ಅಜಿತ್ ದೋವಲ್ ಬಗ್ಗೆ ಯಾರು ಕೂಡ ಇನ್ನು ಮಾತಾಡ ಮಾತಾಡಲ್ಲ. ಕಾರಣ ಎಲ್ಲಾ ಕಡೆ ಫೇಲ್ಯೂರ್ ಅನ್ನುವಂತಹ ವಿಚಾರಗಳನ್ನ ವಿರೋಧ ಪಕ್ಷದವ್ರು ಆರೋಪ ಮಾಡ್ತಾನೆ ಇದ್ದಾರೆ. ಬಟ್ ಇದೆಲ್ಲವನ್ನ ಪಕ್ಕಕ್ಕಿಟ್ಟು ನಾವು ನೋಡಿದ್ರೆ ಕಳೆದ ಇಪ್ಪತ್ತಾರು ವರ್ಷದಿಂದಲೂ ಕೂಡ ಅಜಿತ್ ದೋವಲ್ ಅವರನ್ನ ಆ ಒಂದು ಘಟನೆ ಇಲ್ಲಿ ಇನ್ನಿಲ್ಲದಂತೆ ಕಾಡ್ತಾ ಇದೆಯಂತೆ. ಹಂಗಾದ್ರೆ ದೆಹಲಿ ಸ್ಫೋಟದ ಮೂಲಕ ಮತ್ತೆ ಅದೇ ವಿಚಾರ ಅಜಿತ್ ದೋವಲ್ಗೆ ಕಾಡ್ತಾ ಇದೆಯಾ? ಅದನ್ನ ಈಗ ಗಮನಿಸೋಣ. ಆ ಘಟನೆ ಯಾವುದು ಅಂತ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಡೆದ I C eight one nine ವಿಮಾನ ಅಪಹರಣ ಅಥವಾ ಕಂದಹಾರ್ ಹೈಜಾಕ್ ಅಂತ ನಾವು ಅದನ್ನ ಕರಿತೀವಿ. ಈ ಸಂದರ್ಭ ಭಾರತ ಮೂವರು ಕುಖ್ಯಾತ ಉಗ್ರರನ್ನ ಬಿಟ್ಕೊಟ್ಟಿತ್ತು, ವಿಮಾನವನ್ನ ಸುರಕ್ಷಿತವಾಗಿ ಬಿಡಿಸ್ಕೊಂಡಿತ್ತು. ಆ ಮೂವರು ಉಗ್ರರಲ್ಲಿ ಮೊಹಮ್ಮದ್ ಮಸೂದ್ ಅಜರ್ ಕೂಡ ಒಬ್ರು ಅನ್ನೋದು ಗಮನಿಸಬೇಕಾಗಿರುವಂತಹ ವಿಚಾರ. ಈ ಮೂವರನ್ನ ಬಿಟ್ಟು ಬಂದ ತಂಡದಲ್ಲಿ ಅಂದಿನ ಇಂಟೆಲಿಜೆನ್ಸ್ ವಿಭಾಗದಲ್ಲಿ ಇದ್ದ ಅಜಿತ್ ದೋವಲ್ ಕೂಡ ಒಬ್ರು ಇದ್ರು. ಈಗ ಅದೇ ಮೊಹಮ್ಮದ್ ಮಸೂದ್ ಅಜರ್ ಹಾಗೂ ಆತನ ಉಗ್ರ ಸಂಘಟನೆ ಈ ದೆಹಲಿ ಸ್ಫೋಟದ ಹಿಂದೆ ಇರೋದು ಗೊತ್ತಾಗಿದೆ ಅಂತೆ. ಹಂಗಾಗಿ ಇದೇ ಅತಿ ದೊಡ್ಡ ಚಿಂತೆಯಾಗಿರೋದು ಅಜಿತ್ ದೋವಲ್ಗೆ ಅನ್ನುವಂತಹ ವಿಚಾರಗಳು ಮುನ್ನೆಲೆಗೆ ಬರ್ತಾ ಇದೆ. ಹಾಗಾದ್ರೆ ಅಸಲಿಗೆ ಈ ಮೊಹಮ್ಮದ್ ಮಸೂದ್ ಅಜರ್ ಪೋರ್ಚುಗೀಸ್ ಪಾಸ್ಪೋರ್ಟ್ ಇಟ್ಕೊಂಡು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಕಾಶ್ಮೀರದಲ್ಲಿ ಸುತ್ತಾಡ್ಕೊಂಡಿದ್ನಂತೆ. ಆಗ ನಮ್ಮ ಭದ್ರತಾ ಪಡೆಗಳು ಇವನನ್ನ ಬಂಧಿಸುತ್ತೆ. ಭದ್ರತಾ ಸಿಬ್ಬಂದಿ ಒಂದು ಕಪಾಳಕ್ಕೆ ಹೊಡೆದ ಕೂಡಲೇ ತನ್ನ ಇತಿಹಾಸವನ್ನೆಲ್ಲ ಬಾಯ್ಬಿಟ್ಟಿದ್ದ ಈ ಪುಕ್ಕಲ ಮಸೂದ. ಹೀಗೆ ಸಿಕ್ಕವನು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ತನಕ ದೆಹಲಿಯ ತಿಹಾರ್ ಜೈಲ್ನಲ್ಲೇ ಈತ ಮುದ್ದೆ ಮುರಿತಿದ್ದ. ಆದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ವಿಮಾನ ಹೈಜಾಕ್ ಆದಾಗ ಈತನನ್ನ ಬಿಟ್ಟು ಕೊಡಿಸ್ಲೇಬೇಕಾಗುತ್ತೆ. ಯಾಕಂದ್ರೆ ನಮ್ಮವರನ್ನ ಸುರಕ್ಷಿತವಾಗಿ ಕಾಪಾಡ್ಕೊಳ್ಬೇಕು, ಆ ವಿಮಾನವನ್ನ ಸುರಕ್ಷಿತವಾಗಿ ತೆಗೆದುಕೊಳ್ಳಲೇಬೇಕು ಅನ್ನೋ ಕಾರಣಕ್ಕೆ ಈತನನ್ನ ಬಿಟ್ಟು ಕಳಿಸಲಾಗುತ್ತೆ. ಅದೇ ನೋಡಿ ಲಾಸ್ಟ್ ಇವನು ಸಿಕ್ಕಿ ಬಿದ್ದಿದ್ದು. ನಂತರ ಪಾಕಿಸ್ತಾನಕ್ಕೆ ಹೋದ ಇವನು ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆ ಸ್ಥಾಪಿಸ್ತಾನೆ. ಅಂದಿನಿಂದ ಇಂದಿನ ತನಕ ಭಾರತದ ಟಾರ್ಗೆಟ್ ಮಾಡೋದೇ ಈತನ ಕಾಯಕ ಆಗ್ಬಿಟ್ಟಿದೆ, ಈತನ ಕೆಲಸ ಆಗ್ಬಿಟ್ಟಿದೆ. ಇವನನ್ನ ಭಾರತ ಬಿಟ್ಟ ಮೇಲೆ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆ ಸ್ಥಾಪನೆ ಮಾಡ್ದ. ಹೀಗೆ ಸ್ಥಾಪನೆ ಆಗಿರುವಂತಹ ಉಗ್ರ ಸಂಘಟನೆ ಭಾರತಕ್ಕೆ ಮಗ್ಗಲ ಮುಲ್ಲಾ ಮುಳ್ಳಾಗಿದೆ. ಹಾಗಂದ್ರೆ ಭಾರತದಲ್ಲಿ ಉಗ್ರ ಸಂಘಟನೆ ಯಾವ ರೀತಿ ವಿಧ್ವಂಸಕ ಕೃತ್ಯಗಳನ್ನ ಎಸಗಿದೆ, ಎಷ್ಟು ಮಟ್ಟಿಗೆ ಭಯ ಉತ್ಪಾದನೆ ಮಾಡಿದೆ, ಆತಂಕ ಸೃಷ್ಟಿ ಮಾಡಿದೆ, ಯಾಕೆ ನಮ್ಮ ದೇಶಕ್ಕೆ ಈ ಉಗ್ರ ಸಂಘಟನೆ ಮಾರಕ ಅನ್ನೋದನ್ನ ಈಗ ಗಮನಿಸ್ತಾ ಹೋಗೋಣ. ಒಂದು ನಿಮ್ಗೆಲ್ಲ ನೆನಪಿರಬಹುದು, ಭಾರತದ ಸಂಸತ್ ಮೇಲೆ ದಾಳಿ ಆಗಿರೋದು, ಕಾಶ್ಮೀರ ವಿಧಾನಸಭೆ ಮೇಲೆ ದಾಳಿಯಾಗುತ್ತೆ, ಪಠಾನ್ ಕೋಟ್ ಮೇಲೆ ದಾಳಿಯಾಗುತ್ತೆ, ಉರಿ ಸೆಕ್ಟರ್ ನಲ್ಲಿ ದಾಳಿಯಾಗುತ್ತೆ, ಪುಲ್ವಾಮಾ ದಾಳಿ, ಹೀಗೆ ದೆಹಲಿಯ ರೆಡ್ ಫೋರ್ಟ್ ಬಳಿ ಕೂಡ ಒಂದು ದಾಳಿ ಆಗತ್ತೆ. ಹಿಂಗಾಗಿ ಪದೇ ಪದೇ ಇದೇ ಉಗ್ರ ಸಂಘಟನೆಯಿಂದ ಈ ಮಸೂದ್ ಬೆಳೆಸಿರುವ ಉಗ್ರ ಸಂಘಟನೆಯಿಂದಲೇ ಭಾರತದಲ್ಲಿ ಇಷ್ಟೆಲ್ಲ ವಿಧ್ವಂಸಕ ಕೃತ್ಯಗಳಾಗ್ತಾ ಇದೆಯಲ್ಲ, ಸಹಜವಾಗಿ ಇದು ಆತಂಕವನ್ನ ತಂದೊಡ್ಡಿದೆ ಅಂತ. ಭಾರತವನ್ನ ಇನ್ನಿಲ್ಲದಂತೆ ಇದು ಕಾಡ್ತಾ ಇದೆ ಅಂತ. ಅಜಿತ್ ದೋವಲ್ ದೊಡ್ಡ ಸ್ಪೈ ಮಾಸ್ಟರ್ ಅನಿಸ್ಕೊಂಡ್ರು ಕೂಡ ಈ ಮಸೂದ್ನ ಆಕ್ಟಿವಿಟಿಯನ್ನ ಹೆಡೆಮುರಿ ಕಟ್ಟೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದು ಗಮನಿಸಬೇಕಾಗುತ್ತೆ. ಮಸೂದ್ ಕಾಂಗ್ರೆಸ್ ಅವಧಿಯಲ್ಲಿ ಸಿಕ್ಕಿಬಿದ್ದ, ಬಿಜೆಪಿ ಅವಧಿಯಲ್ಲಿ ಆತನನ್ನ ಬಿಟ್ಟು ಕಳಿಸಲಾಗುತ್ತೆ ಅಂತ ಕೆಲವರು ವಾದ ಮಾಡ್ತಾರೆ. ಅದು ನಿಜ ಆದ್ರೂ ರಾಜಕೀಯದವರ ಕೈಯಲ್ಲಿ ಅಧಿಕಾರಿಗಳೇ ದಾಳ ಆಗ್ಬಿಡ್ತಾರೆ ಒಮ್ಮೊಮ್ಮೆ. ಅದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ, ಅದು ಜಗಜ್ಜಾಹಿರ ಕೂಡ. ಏನೇ ಆಗ್ಲಿ, ಆ ದಾವೂದ್ ಇಬ್ರಾಹಿಂ ಬದುಕಿದ್ದಾನ ಸತ್ತಿದ್ದಾನ ಅದ್ರ ಬಗ್ಗೆ ಇನ್ನೂ ಕೂಡ ದೃಢಪಟ್ಟಿಲ್ಲ. ಭಾರತವನ್ನ ಕಾಡ್ತಾ ಇರುವಂತಹ ಈ ಮಸೂದ್ ಈ ಈತನನ್ನಾದ್ರೂ ಬಂಧಿಸ್ಲಿ, ಅಜಿತ್ ದೋವಲ್ ಅವರ ಅವಧಿಯಲ್ಲೇ ಹಿಡಿದು ಆತನಿಗೆ ಶಿಕ್ಷೆ ಕೊಡಿಸ್ಲಿ ಅನ್ನೋದಷ್ಟೇ ನಮ್ಮ ಆಗ್ರಹ ಅಂತ ಕೆಲಸಗಳು ತ್ವರಿತಗತಿಯಲ್ಲಿ ಆಗ್ಲಿ ಅಂತ. ಸೊ ಈ ಮಾಹಿತಿ ಇಷ್ಟವಾಗಿದ್ರೆ Newsbit live ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.